ನೂತನ ಶಾಲಾ ಕೊಠಡಿ ಉದ್ಘಾಟನೆ ಹಾಗೂ ಮನೆಗಳ ಹಕ್ಕುಪತ್ರ ವಿತರಣೆ ಮಾಡಿದ ಶಾಸಕ ಮಹೇಂದ್ರ ತಮ್ಮಣ್ಣವರ್. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಕುಡಚಿ ಮತಕ್ಷೇತ್ರದ ಆಲಕನೂರು ಗ್ರಾಮದ ಸದಾಶಿವನಗರ ಯಲ್ಪಾರಟ್ಟಿ ಬಂಗ್ಲೆ ಹತ್ತಿರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಲೋಕೋಪಯೋಗಿ ಇಲಾಖೆ ವತಿಯಿಂದ ನಲವತ್ತೈದು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ನಿರ್ಮಾಣವಾದ ಎರಡು ಶಾಲಾ ಕೊಠಡಿಗೆ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ್, ತಹಸೀಲ್ದಾರ್ ಸುರೇಶ್ ಮುಂಜೆ ರಿಬ್ಬನ್ ಕತ್ತರಿಸುವ ಮೂಲಕ ಶಾಲಾ ಕೊಠಡಿಯನ್ನ ಉದ್ಘಾಟಿಸಿದರು. ನಂತರ ಮತಕ್ಷೇತ್ರದ ಯಲ್ಪಾರಟ್ಟಿ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಬಸವ ವಸತಿ ಯೋಜನೆ ಅಡಿಯಲ್ಲಿ ಮಂಜೂರಾದ ಎಪ್ಪತ್ತ ಎಂಟು ಫಲಾನುಭವಿಗಳಿಗೆ ಮತ್ತು ಅಂಬೇಡ್ಕರ್ ವಸತಿ ಯೋಜನೆ ಅಡಿಯಲ್ಲಿ ಮಂಜೂರಾದ ಹದಿನೇಳು ಫಲಾನುಭವಿಗಳಿಗೆ ಮನೆ ಕಟ್ಟುವ ಹಕ್ಕುಪತ್ರ ವಿತರಣೆ ವಿತರಿಸಿದರು. ಈ ಸಮಯದಲ್ಲಿ ಶ್ರೀ ಕರಿಸಿದ್ದೇಶ್ವರ ಏತ ನೀರಾವರಿ ಯೋಜನೆ ಬಗ್ಗೆ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರು ಮಾತನಾಡಿದರು.
ಗ್ರಾಮದ ಎಲ್ಲ ತಾಯಂದಿರೇ, ಪೂಜ್ಯ ರೈತ ಬಂಧುಗಳೇ, ಮೂರು ಸಾವಿರ ಒಳಗೆ ಎರಡು ಸಾವಿರದ ನಾಲ್ಕುನೂರು ಆಲ್ರೆಡಿ ಕ್ಲಿಯರ್ ಆಗ್ಯಾವು, ಆರುನೂರು ಪೆಂಡಿಂಗ್ ಉಳ್ದಾವು. ದಯವಿಟ್ಟು ತಾವು ಆರುನೂರು ನಮಗೆ ಒಂದೆರಡು ಮೂರು ದಿವಸನಾಗ ಕ್ಲಿಯರ್ ಮಾಡಿ ಕೊಡಿಸ್ರಿ ನಿಗಮದಿಂದ ಅಂತ ಕೇಳ್ಕೊಂಡಾಗ ಅವರ ನಾ ಹೇಳಿದ ನೆಕ್ಸ್ಟ್ ಡೇಟ ನೆಕ್ಸ್ಟ್ ಡೇನ ಈ ಒಂದು ತಮ್ಮ ಸ್ಯಾಂಕ್ಷನ್ ಮಾಡುವಂಥ ಕೆಲಸ. ಸ್ಯಾಂಕ್ಷನ್ ಅಂತಂದ್ರೆ ನಿಗಮದಾಗ ಏನೋ ಒಂದು ಪೆಂಡಿಂಗ್ ಇದ್ದಂಥ ಒಂದು ಈ ಮನೆಗಳ ಮರುದಿವ್ಸದಾಗ ಅದಕ್ಕೆ ಸಂಬಂಧಪಟ್ಟವ್ರಿಗೆ, ಆ ನಿಗಮಕ್ಕೆ ಸಂಬಂಧಪಟ್ಟವ್ರಿಗೆ ಹೇಳಿ ಕೊಡುವಂಥ ಕೆಲಸ ಮಾಡಿದ್ದಾರೆ. ಇವತ್ತು ನಾನು ಈ ಗ್ರಾಮಕ್ಕೆ ಏನು ಮಾಡಿದ್ದೀನಿ ಏನಿಲ್ಲ ಅಂಥೇಳಿ ಅವ್ರು ಹೇಳಿದರು. ನಾನು ಒಂದೇ ಒಂದು ಹೇಳ್ತೀನಿ ನಾನು, ಯಾಕಂದ್ರೆ ಇವೆಲ್ಲ ಎಮ್ ಎಲ್ ಎ ನೀವು ಏನು ಆಶೀರ್ವಾದ ಮಾಡಿದ ಮಾಡಿದ ಮೇಲೆ ನೀವು ಮಾಡುವಂಥ ಕೆಲಸಗಳು ಇವು. ನಾನು ಒಂದೇ ಒಂದು ಯಾವ್ದಕ್ಕೆ ಹೇಳ್ತೀನಿ ಹೇಳ್ಕೊತೀನಪ್ಪ ಅಂತಂದ್ರೆ, ನಾನು ಇದೇ ಒಂದು ಭಾಗದಾಗ ಇರುವ ಸಂಬಂಧ ನಮ್ದು ಹಾರುಗೇರಿ ಕ್ರಾಸ್ ತೋಟ ನಮ್ಗೆ ಅದನ್ನು ವಿಧಾನಸೌಧದೊಳಗೂ ನಾನು ಮಾತಾಡಿದ್ದೀನಿ. ಈ ನಿಮ್ಗೊಂದು ಸ್ವಲ್ಪ ಹೊಳಿ ಸಮೀಪ ಐತಿ, ಕೆಲವೊಬ್ಬರು ಮಂದಿ ಪೈಪ್ಲೈನ್ ಮಾಡ್ಕೊಂಡಿರ್ಬೇಕು, ನಿಮ್ಗೊಂದು ಸ್ವಲ್ಪ ಅದ ಇದನ್ನ ಇರಾಕಿಲ್ಲ. ಯಾಕಂದ್ರೆ ಈಗ ಅಲಕ್ನೂರು ಹಿಡ್ಕೊಂಡು ನಮ್ಮ ಕ್ರಾಸ್ ಈ ಕಡೆ ಎಲ್ಲ ನಮ್ಗೆ ಸ್ವಲ್ಪ ಸಣ್ಣ ಸಣ್ಣ ರೈತರಿಗೆ ಈ ನೀರಾವರಿ ಸಮಸ್ಯೆಗಳು ಭಾಳ ಅದಾವೆ. ಈಗ ನಾವು ನೋಡ್ಕೋತಿದ್ದೀವಿ, ನಾವು ಇಪ್ಪತ್ತು ವರ್ಷದಿಂದ ನಮ್ಮ ನಮ್ಮ ಕಿನಾಲಕ್ಕೆ ನೀರ ಬಂದಿಲ್ಲ. ಈ ಕಡೆ ಹಾರುಗೇರಿ ಕ್ರಾಸ್ ಆಗಿರ್ಬೋದು, ಎಬರಟ್ಟಿ ಹಳ್ಳಗಳಾಗಿರ್ಬೋದು, ಕೆಲವೊಂದು ಪಾರ್ಟ್ಗಳಿಗೆ ಈ ಕಡೆ ಯಾವುದು ಸುಟ್ಟಟ್ಟಿ ಆಗಿರ್ಬೋದು, ನಿಲ್ಜಿ ಆಗಿರ್ಬೋದು, ಪರಮಾನಂದವಾಡಿ ಆಗಿರ್ಬೋದು, ಅಲಕ್ನೂರ ಈ ಕಡೆ ಪಶ್ಚಿಮ ಭಾಗಕ್ಕಾಗಿರ್ಬೋದು, ಮತ್ತು ಎಲ್ಪಾರಟ್ಟಿನೂ ಕೆಲವೊಂದು ಭಾಗಗಳಿಗಾಗಿರ್ಬೋದು. ನಾ ಇದನ್ನು ಮೊದಲಿಂದ ನೋಡ್ಕೋತ ಬರತ್ತಿದ್ದೆ. ಬಟ್ ನನಗೆ ಯಾರಾದರೂ ಒಬ್ಬರು ಕೂಡ ಇಂಥದ್ದೊಂದು ನಮ್ಗೆ ಪ್ರಾಜೆಕ್ಟ್ ಬೇಕಾಗೈತೆ ಅಂತ ಹೇಳಿ ರೈತರು ನನಗೇನು ಹೇಳಿದ್ದಿಲ್ಲ. ನನಗೆ ನಾನು ಗೊತ್ತಿತ್ತು, ಈ ಸಮಸ್ಯೆ ಗೊತ್ತಿತ್ತು. ನಾನೇ ಅದನ್ನು ಲೆಟರ್ ತೊಗೊಂಡು ಓಡಾಡಿ ನಾನೇ ಅದನ್ನು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಶಿವಕುಮಾರ್ ಸಾಹೇಬ್ರಿಗೆ ಮನವರಿಕೆ ಮಾಡಿ ನಮ್ದು ಟೇಲ್ ಎಂಡ್ ಆಗಿರೋದ್ರಿಂದ, ಯಾಕಂದ್ರೆ ಬಲ್ದಂಡಿ ಏನಾಯ್ತಲ್ಲ ಆ ಒಂದು ಕಾರಣಕ್ಕೆ ನಮ್ಗೆ ಈ ಬ್ಯಾಸಿಗೆ ಒಳಗೆ ಹತ್ತತ್ತು ದಿವ್ಸ ನೀರು ಕೊಡಕ್ಕೆ ಹತ್ತರು, ಹತ್ತತ್ತು ದಿವ್ಸ ನೀರು ಕೊಡಕ್ಕೆ ಹತ್ತರು. ಹತ್ತತ್ತು ದಿವ್ಸ ನೀರು ಯಾರಿಗೆ ಯಾರಿಗೆ ಬರ್ತೈತೆ ಅದು ನೀರು? ಹಿಂಗಾಗಿ ಒಂದೇನೋ ಒಂದು ತಮ್ಮ ಆಶೀರ್ವಾದ ಏನೋ ಮಾಡಿದ್ರಲ್ಲ, ಏನೋ ಒಂದು ಕಾಳಜಿ ಇಟ್ಟುಕೊಂಡು ಆ ಒಂದು ಕೆಲಸಕ್ಕೆ ಕೈ ಹಾಕಿದ್ದೆ. ಆ ಕೆಲಸ ನಾನು ಕೊಟ್ಟ ಲೆಟ್ರ್ ಕೊಟ್ಟ ಮೊದಲೇ ಇದ್ರೊಳಗನ ಬಜೆಟ್ ಒಳಗನ ಸ್ಯಾಂಕ್ಷನ್ ಆಗುವಂಥ ಕೆಲಸ ಆಯಿತು. ಅದು ಮೂವತ್ತೈದು ಸಾವಿರ ಎಕರೆ ಜಮೀನುಗಳಿಗೆ ಕೊಡುವಂಥ ನೀರಾವರಿ ಸ್ಕೀಮ್ ಅದು. ಈ ಭಾಗದಾಗ ಇದು ಬಂದೈತಿ. ಇದನ್ನು ಯಲ್ಪಾರಟ್ಟಿ ಹಿಡ್ಕೊಂಡನ ಕೆಮ್ಲಾಪುರ ಇರ್ ಯಲ್ಪಾರಟ್ಟಿ ಇರ್ಬೋದು, ಹಾರುಗೇರಿ ಇರ್ಬೋದು, ನಿಲಜಿ ಸುಟ್ಟಟ್ಟಿ ಇರ್ಬೋದು, ಮೊರಬ್ ಇರ್ಬೋದು, ಅಲ್ಲಿವರೆಗೂ ಈ ಒಂದು ಕೆಲಸ ಮಾಡುವಂಥದ್ದು ಮಾಡಿದ್ವಿ. ಈಗ ನನಗನ್ಸಿದ ಮಟ್ಟಿಗೆ ಡಿ ಪಿ ಆರ್ ರೆಡಿಯಾಗಿ ಹೋಗೈತಿ. ಆಲ್ರೆಡಿ ದುಡ್ಡು ಸ್ಯಾಂಕ್ಷನ್ ಆಗೈತಿ. ಎರಡುನೂರು ಕೋಟಿ ರೂಪಾಯಿ, ಒಂದುನೂರ ತೊಂಬತ್ತೆಂಟು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗೈತಿ. ಇನ್ನು ಮುಂದಿನ ಬರುವಂಥ ಕ್ಯಾಬಿನೆಟ್ ಒಳಗೆ ಅದನ್ನ ಪಾಸ್ ಮಾಡ್ಕೊಂಡಿವಿ ಅಂದ್ರೆ ಟೆಂಡರ್ ಕರೆಯುವಂಥ ಪ್ರಕ್ರಿಯೆ ಚಾಲೂ ಆಕೈತಿ. ನನಗನ್ಸಿದ ಮಟ್ಟಿಗೆ ಈ ಒಂದು ಎರಡು ಮೂರು ತಿಂಗಳಾಗಿ ಕೆಲಸ ಶುರು ಆಗ್ಬೋದು ಅಂತ ಒಂದು ನನಗೆ ಐತಿ, ಆಗ್ಬೋದು ಅಂತ ಹೇಳಿ ನನಗೊಂದು ಆಸೆ ಐತಿ. ಆದಷ್ಟು ಬೇಗ ಅದನ್ನು ಮಾಡುವಂಥ ಕೆಲಸ ಮಾಡ್ತನು. ಈ ಮನೆಗಳು ಕೊಡುವಂಥ ಸಂದರ್ಭದಾಗ, ಯಾಕಂದ್ರೆ ನಾ ಯೂಸ್ವಲಿ ನನ್ನದು ಮೊದಲಿಂದ ಪದ್ಧತಿ, ಈ ಮನೆಗಳು ಕೊಡಾತಿದ್ದೀವಿ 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 ಅಂತ ನನ್ನ ಕಡೆಯಿಂದ ಹೇಳೋಕ್ಕಾಗಂಗಿಲ್ಲ. ನಮ್ಮ ನನ್ನ ನನ್ನ ಕೆಲಸ ನಾನು ಮಾತಾಡಬಾರ್ದು, ನೀವು ಮಾತಾಡಬೇಕು ಅಂತ ಅನ್ನೋ ಉದ್ದೇಶದಿಂದ ನಾನು ಮಾತಾಡೋದು ಬೇಡ ಅಂತ ತಿಳ್ಕೊಂಡಿದ್ದೆ.
ಈ ಸಂದರ್ಭದಲ್ಲಿ ಆಲಕನೂರು ಮತ್ತು ಯಲ್ಪರಟ್ಟಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ, ಉಪಾಧ್ಯಕ್ಷ, ಸದಸ್ಯರು, ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು.